ಎಲ್ರಿಗೂ ನಮಸ್ಕಾರ. ನಾನೀಗ ಚಾಮರಾಜನಗರ ಜಿಲ್ಲೆಯ ರಾಘವೇಂದ್ರ ಥಿಯೇಟರ್ ಎದುರುಗಡೆ ಇದ್ದೀನಿ. ಸೊ ನಮ್ಮ ಪ್ರಾಣಿ ಪಕ್ಷಿ ಸಂಕುಲದ ಮೇಲೆ ಹೆಚ್ಚಿನ ಒಲವನ್ನು ಹೊಂದಿರತಕ್ಕಂಥ, ನಮ್ಮ ಪರಿಸರದ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ಒಬ್ಬರು ಮಹಾನ್ ವ್ಯಕ್ತಿಯ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಅದಕ್ಕೋಸ್ಕರನೇ ನಾನು ಈ ಒಂದು ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿ ಈ ಒಂದು ಥಿಯೇಟರ್ನ ಬಳಿ ಬಂದು ಸೊ ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ನೀವು ಅಂದುಕೊಂಡಂಗೆ ಪರಿಸರದ ಮೇಲೆ ಕೆಲವರು ಕಾಳಜಿಯನ್ನು ವಹಿಸ್ತಾರೆ. ಆದರೆ ಮೇಲ್ನೋಟಕ್ಕೆ ಮಾತ್ರ <laughs> ಅದೆಷ್ಟೋ ಜನ ಒಲವನ್ನು ತೋರಿಸ್ತಾರೆ. ಆದರೆ ಅದು ಮನಸ್ಸಿನ ಒಳಗಡೆಯಿಂದ ಬರಬೇಕು. ಪರಿಸರ ಮತ್ತು ಪ್ರಾಣಿ ಸಂಕುಲದ ಮೇಲೆ ನಿಜವಾದ ನಿಜವಾದ ಕಾಳಜಿಯನ್ನು ವಹಿಸ್ತಕ್ಕಂಥ ಒಬ್ಬರು ಮಹಾನ್ ವ್ಯಕ್ತಿ ಇದ್ದಾರೆ. ಸೊ ನನಗೆ ಅವರು ಮಹಾನ್ ವ್ಯಕ್ತಿ. ಸೊ ತಮ್ಗಳಿಗೆ ಯಾವ ಥರ ಅಂತ ಗೊತ್ತಿಲ್ಲ. ಯಾಕಂದರೆ ನಾನು ಕಂಡ ಮಟ್ಟಿಗೆ ಏನು ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಅವರು ಏನು ನಮ್ಮ ಚಾಮರಾಜನಗರ ಜಿಲ್ಲೆಯ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಿದೆ ಈ ಒಂದು ಭಾಗಗಳಿಗೆ ಭೇಟಿಯನ್ನು ನೀಡಿ, ಸೊ ಅವರು ಅವ್ರ ಕೈಲಾದ ಮಟ್ಟಿಗೆ ಒಂದಷ್ಟು ನೀರಿನ ತೊಟ್ಟಿಗಳಿರಬಹುದು, ಇನ್ನಿತರ ಇನ್ನಿತರ ಪ್ರಾಣಿಗಳಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದರೆ, ಸೊ ಅವರನ್ನು ನೋಡಬೇಕಂತ ನಾನು ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿದ್ದೀನಿ. ಸೊ ಅವರ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಅವರು ಬರ್ತಾ ಇದ್ದಾರೆ, ಸೊ ಕಾಯ್ತಾ ಇದ್ದೀನಿ ಇಲ್ಲಿ. ಅಕ್ಕ ಅವರು ತುಂಬ ಒಳ್ಳೆಯವರು. ನಮ್ಮ ಏನು ಪ್ರಾಣಿ ಪಕ್ಷಿ ಸಂಕುಲದ ಮೇಲೆ ಹೆಚ್ಚಿನ ಪ್ರೀತಿಯನ್ನು ತೋರಿಸ್ತಾರೆ. ಸೊ ಇದುವೇ ರಾಘವೇಂದ್ರ ಥಿಯೇಟರ್. ಸೊ ಇದನ್ನು ನಾನು ನೋಡಿರಲಿಲ್ಲ, ಇದೇ ಫಸ್ಟು ಈ ಒಂದು ಥಿಯೇಟರ್ನ ಒಂದು ವೀಕ್ಷಣೆಯನ್ನು ಪಡೀತಾ ಇದ್ದೀನಿ. ಅದು ಯಾವುದೋ ಕಾಗದ ಅಂತಕ್ಕಂಥ ಒಂದು ಸಿನಿಮಾ ಹಾಕಿದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ರಾಘವೇಂದ್ರ ಥಿಯೇಟರ್ ಏನು ಸಿನಿಮಾ ಸಖತ್ತಾಗಿದೆ ಅಂತೆ. ಸೊ ನಮ್ಮ ಅಜ್ಜಪ್ಪವ್ರು ಹೇಳ್ತಾ ಇದ್ದಾರೆ, ನಮ್ಮ ತಾತಪ್ಪವರು, ಸಾರ್ ಸಿನಿಮಾ ತುಂಬ ಚೆನ್ನಾಗಿದೆ ಸರ್, ಜನಗಳೇ ಬರೋದಿಲ್ಲ, ಒಂದು ಐದಾರು ಜನ ಬರ್ತಾರೆ ಅಷ್ಟೇ. ಸೊ ಈ ಥರ ಆದರೆ ಥಿಯೇಟರ್ಗಳು ಏನಾಗಬೇಕು ಸರ್ ಅಂತ ಅವರ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಸಿನಿಮಾ ತುಂಬ ಚೆನ್ನಾಗಿದೆ ಅಂತ. ಇದು ಯಾವುದೋ ಇದು ಕಾಗದ ಅಂತಕ್ಕಂಥ ಒಂದು ಸಿನಿಮಾ. ಸೊ ಇದು ಯಾವಾಗ ರಿಲೀಸ್ ಆಯಿತು, ಯಾವಾಗ ಬಂತು, ಏನು ಒಂದು ಗೊತ್ತಿಲ್ಲ. ಆದರೆ ಸಿನಿಮಾ ಮಾತ್ರ ರಿಲೀಸ್ ಆಗಿ ನಿಂತಿದೆ. ರಾಘವೇಂದ್ರ ಥಿಯೇಟರ್, ಚಾಮರಾಜನಗರ ಜಿಲ್ಲೆಯ ರಾಘವೇಂದ್ರ ಥಿಯೇಟರ್ನಲ್ಲಿ ಈ ಒಂದು ಸಿನಿಮಾ ನೋಡ್ತಕ್ಕಂಥವ್ರು ದಯವಿಟ್ಟು ಈ ಒಂದು ರಾಘವೇಂದ್ರ ಥಿಯೇಟರ್ಗೆ ಆಗಮಿಸಿ ವೀಕ್ಷಣೆಯನ್ನು ಪಡೀರಿ. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಭಾಳ ಚೆನ್ನಾಗಿ ಮಾಡವ್ರೆ ಅಂತ ಹೇಳ್ತಾರೆ ತಾತಪ್ಪರು. ಸೊ ತಾತಪ್ಪರ ಒಂದೆರಡು ಅನಿಸಿಕೆಗಳನ್ನು ಪಡೆದುಕೊಳ್ಳೋಣ, ದಯವಿಟ್ಟು ನಿರೀಕ್ಷಿಸಿ. ಯಾವತ್ತಿಂದ ಪಿಕ್ಚರ್ ಸ್ಟಾರ್ಟ್ ಆಗಿದೆ?
ಶುಕ್ರವಾರದಿಂದ ಹೇಳಿ.
ಶುಕ್ರವಾರದಿಂದ. ಹಿಂಗೆ ಹಿಡ್ಕೊ, ಹಂಗೆ ಮಾತಾಡು. ಹಾಂ, ಸಿನಿಮಾ ಹೇಗಿದೆ ಹೇಳಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗದೆ. ಅದೇ ಈ ಪಿಕ್ಚರ್ ಹೆಸರೇನಿದು?
ಪಿಕ್ಚರ್ ಹೆಸರು ಕಾಗದ ಅಂತ ಹೇಳಿ.
ಕಾಗದ. ಓ, ನೀವು ಏನು ಕೆಲಸ ಮಾಡೋದಿಲ್ಲಿ?
ನಾವು ಇಲ್ಲಿ ನೋಡ್ಕೊಂಡಿರೋದ್ರಲ್ಲಿ ಬಾಕಿಲ್ ತಕೊಂಡು.
ಬಾಗಿಲು ತಗೊಂಡು ನೋಡ್ಕೊಂಡಿರೋದು.
ಮ್ಯಾನೇಜರ್ ಬರಗಂಟ ಹಾಕಿ ವಾರ ಶುಕ್ರವಾರ ನೋಡಿ.
ಎಷ್ಟು ದಿನ ಆಯಿತು ಹಾಕಿ? ವಾದ ಶುಕ್ರವಾರ ಹಾಕದ್ದ?
5ನೇ ತಾರೀಕು.
ಎಷ್ಟು ಜನ ಬಂದಿದ್ದಾರೆ?
ಆರಾರು ಸೀಟು ಎಂಟೆಂಟು ಸೀಟು ಬರ್ತಾರೆ ಅಲ್ಲಿ.
ಬರೀ 6 6 ಸೀಟು 8 8 ಸೀಟು.
ಹ್ಞೂ, ಯಾವ ಜನ ಬರ್ತಾಯಿಲ್ಲ. ಪಿಕ್ಚರು ಚೆಂದಾಗಿಲ್ಲ ಇಲ್ಲಿ.
ಓಹೋ ಹೋ. ಹಾಂ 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 ಹಾಂ.
ಪಿಕ್ಚರು ಫೈನಾಗದ.
ಪಿಕ್ಚರ್ ಚೆನ್ನಾಗದ.
ಪಿಕ್ಚರ್ ಚೆನ್ನಾಗದ.
ಓ ಸೂಪರ್ ಸೂಪರ್. ಯಜಮಾನ್ರೆ, ನಾವು ಚಾನಲ್ನವರು, ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನವರು.
ಯಾವ ಪೇಪರ್ನವರು? ಹಾಂ,
ಏನು ಸಮಾಚಾರ?
ನಾನೇ ಮ್ಯಾನೇಜರು.
ಹೌದಾ, ತಗೊಳ್ಳಿ ಮಾತಾಡಿ ಒಂದೆರಡು. ಇರಿ, ಇನ್ನೊಂದು ಮೈಕ್ ಎತ್ಕೊಬತ್ತೀನಿ.
ಜನ ಬಂದು ನೋಡ್ತಾ ಇಲ್ಲ
ಬಂಧುಗಳೇ ನೋಡಿ, ನಮ್ಮ ರಾಘವೇಂದ್ರ ಥಿಯೇಟರ್ನ ಮ್ಯಾನೇಜರ್ ಮಹದೇವಸ್ವಾಮಿ ಅವರು ಆಗಮಿಸಿದರೆ. ಸೊ ಈ ಒಂದು ಥಿಯೇಟರ್ ಮತ್ತು ಈ ಒಂದು ಸಿನಿಮಾವನ್ನು ಕುರಿತು ಅವರ ಒಂದು ಎರಡು ಅನಿಸಿಕೆಗಳನ್ನು ಪಡೆದುಕೊಳ್ಳೋಣ ಬನ್ನಿ. ಹೇಳಿ ಅಣ್ಣ.
ಸರ್. ಪಿಕ್ಚರ್ ಭಾರಿ ಅದ್ದೂರಾಗಿದೆ.
ಹ್ಞೂ.
ಈ ಜನ ಏನಪ್ಪ ಅಂದ್ರೆ ಹೊಸ ಒಬ್ಬರನ್ನ ನೋಡ್ತಾ ಇಲ್ಲ. ಭಾಳ ಕಾಗದ ಅಂತ ಇವತ್ತಿನ ಯುವಕರು, ಒಂದು ಲೇಡೀಸು, ಮಹಿಳೆಯರು ಎಲ್ಲ ನೋಡೋಂಥ ಚಿತ್ರ ಭಾಳ ಚೆನ್ನಾಗಿದೆ, ಅದ್ಭುತ ಆಗಿದೆ.
ಹಾಂ ಹಾಂ.
ಇವತ್ತಿನ ನೋಡಿ ಜನ ಕಲಿಬೇಕು. ಜನನೇ ಒಂದು 4 ಸೀಟು 5 ಸೀಟು ಇಷ್ಟೇ ಬರೋದು.
ಹೌದು
ಪಿಕ್ಚರ್ ನೋಡ್ಬಿಟ್ರೆ ಮೈಸೂರು, ಬೆಂಗಳೂರು ಮಾಲ್ಗಳಲ್ಲಿ ನಿನ್ನೆ ಯೂಟ್ಯೂಬ್ಲಿ ಚಾನಲ್ ಎಲ್ಲ ನೋಡಿದ್ನಲ್ಲ ನಾನು, ಭಾಳ ಚೆನ್ನಾಗಿದೆ ಅಂತಾರೆ.
ಹೌದು
ಜನ ಇದು ತಗೋತಾ ಇಲ್ಲ. ಏನಪ್ಪ ಅಂದ್ರೆ ಹೊಸ ಆಕ್ಟ್ರೆಸ್ಗಳನ್ನೇ ನೋಡ್ತಾ ಇಲ್ಲ. ಈ ಏನಿದ್ರು ಇವರು ದರ್ಶನು, ಯಸ್ಸು ಇಂಥವರೇ ಬೇಕು ಅಂತಾರೆ.
ಹೌದು ಹೌದು
ಈ ಚಿತ್ರ ಭಾಳ ಜೋರಾಗಿದೆ, ನೋಡೋಂಥ ಚಿತ್ರ ಭಾಳ ಅದ್ಭುತ ಆಗಿದೆ.
ಹೌದು.
ಕಾಗದ ಅಂತ ಇವತ್ತು ಯುವಕರುಗಳು ಜನ ನೋಡಿ ನಮ್ಮ ಕಲಿಬೇಕು. ಈ ನೋಡ್ಬಿಟ್ಟು ಈ ಆಡಿಯನ್ಸು ಯಾರು ಅಂದರೆ ಇವತ್ತು ಕಾಲೇಜ್ ಹುಡುಗರು ನೋಡೋಂಥ ಚಿತ್ರ ನೋಡಿ ಕಲಿಬೇಕು ಇದು.
ಯುವ ಜನತೆ ನೋಡಂಥ ಸಿನಿಮಾ.
ಹೌದೌದೌದು, ಭಾಳ ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಚಿತ್ರ. ತಿರ್ಗಾ ಹುಡುಗಿ ಹೀರೋಯಿನ್ ಮಾಡಿದಾಳಲ್ಲ, ಭಾಳ ಅದ್ಭುತ ಮಾಡಿದಾಳೆ ಆಕ್ಟಿಂಗು. ಅವಳು ಮೊದಲನೇ ಪಿಕ್ಚರ್ ಆದ್ರೂ ಅನಿಸಿಕೆ ನೋಡ್ಬಿಟ್ರೆ ಇನ್ನೂ ಸುಮಾರು ಪಿಕ್ಚರ್ ಮಾಡಿರ್ಬೇಕು ಅನ್ನೋ ಮಟ್ಟಿಗೆ ಮಾಡಿದ್ದಾಳೆ.
ಹಾಂ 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 ಹಾಂ. ಖಂಡಿತ ಖಂಡಿತ.
ಭಾಳ ಅದ್ಭುತ ಮಾಡಿದ್ದಾಳೆ. ಹೀರೋಯಿನ್ ಅಂತೂ ಭಾಳ ಚೆನ್ನಾಗಿ ಮಾಡಿದ್ದಾಳೆ. ಚಿಕ್ಕ ಹುಡುಗಿ ಆದ್ರೂ ಭಾಳ ಅದ್ಭುತವಾಗಿ ಮಾಡಿದ್ದಾಳೆ ಅಂತ ಈಗ ನಾನು ಒಂದು ನಮ್ಮಲ್ಲಿ ಒಂದು ಸರ್ ಇಷ್ಟೇ, ಒಂದು 6 ಸೀಟು 5 ಸೀಟು ಇಷ್ಟೇ.
ಹ್ಞೂ. ಈಗ ಎಷ್ಟು ಜನ ಬರ್ತಾರೆ ನೋಡಕ್ಕೆ?
ಅದು
5 ಸೀಟು ಅಣ್ಣ, ಒಂದು ನಿಮಿಷ, 5 ಸೀಟು 6 ಸೀಟ್ಗೆ ನೀವು ಸಿನಿಮಾ ತೋರಿಸ್ರೆ ಏನು ಈ ಟ್ಯಾಕೀಸ್ಗಳ ಕತೆ ಏನಾಗಬೇಕು?
ಏನಂತಂದ್ರೆ ನಮ್ಮ ಮಾಲೀಕರಿಗೂ ಲಾಸಿ, ಕರೆಂಟ್ ಬಿಲ್ಗೂ ಆಗೋದಿಲ್ಲ. ನಾವು ಏನಪ್ಪ ಅಂದ್ರೆ ಮುಚ್ಚಿಬಿಟ್ರೆ ಥಿಯೇಟ್ರನ್ನ ನಿಂತೋಯ್ತದೆ ಅಂದ್ಬಿಟ್ಟು ನಾವು ನಡೆಸಲೇಬೇಕು.
ಅದೇ. ಓ
ಏನಕ್ಕೆ ಅಂದ್ರೆ ಒಂದು ಇದಾಗಬಾರ್ದು, ನಡೆಸ್ತಿದ್ರೆ ಅದು ಚಂದ ಅಂತ ನಾವು ಇದು ಕೂತ್ಕೊಬಿಟ್ರೆ ನಮ್ಮದು ಇದು ಕೈ ಕಟ್ಕೊಂಡು ಕೂತ್ಕೊಂಡಾಗೈತದೆ. ನಮ್ಮ ಸಾಹುಕಾರ್ಗೆ ಏನು ಲಾಭ ಇಲ್ಲ ಇದರಲ್ಲಿ.
ಹೌದು.
ಕರೆಂಟ್ ಬಿಲ್ಗೂ ನಡೀತಾ ಇಲ್ಲ. ಏನಪ್ಪ ನಿಮ್ಗೆ ಯಾರು ಆಗಲಿ ಅಂತ ನಮ್ಮ ಸಾಹುಕಾರ ಅಟೆಂಡ್ ಮಾಡ್ತಿದ್ದಾರೆ. ಭಾಳ ಅದ್ಭುತ ಆಗಿದೆ ಪಿಕ್ಚರ್ಗೆ ಜನನೇ ಬರ್ತಾ ಇಲ್ಲ.
ಅಯ್ಯಯ್ಯೋ, ಅವರೇ ಮಾಲೀಕರು ಅನ್ಸುತ್ತೆ.
ಹೌದೌದು, ಪಿ ಕಾಂತರಾಜ ಸ್ವಾಮಿಗಳು.
ಆ ಹಾ ಹಾ.
ಹೌದು ಹೌದೌದು. ಥಿಯೇಟ್ರ್ ಕಟ್ಟಿ ಈಗ 29 ವರ್ಷ ಆಯಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಉದ್ಘಾಟನೆ ಮಾಡಿದ್ದ.
ಓ, ರಾಜ್ಕುಮಾರ್ ಅವರು ಉದ್ಘಾಟನೆ ಮಾಡಿದ್ದು.
ರಾಜ್ಕುಮಾರ್ ಅವರು, ಪಾರ್ವತಮ್ಮ, ತಿರ್ಗಾ ಬಂಗಾರಪ್ಪ ಅವರು, ವಾಟಾಳ್ ನಾಗರಾಜು.
ಅದ್ಭುತ ಅದ್ಭುತ. ಹಾ ಹಾ.
1995 6ನೇ ತಿಂಗಳಲ್ಲಿ ಓಪನ್ ಆಗಿದ್ದು ಥಿಯೇಟ್ರ್. ಈಗ 29 ವರ್ಷ ಆಯಿತು ಥಿಯೇಟ್ರ್ ಕಟ್ಟಿ.
ಅಬ್ಬಬ್ಬಬ್ಬಬ್ಬ, Super super.
ಭಾಳ ಇವತ್ತು ನಾವು ಮೊನ್ನೆ ಮೊನ್ನೆ ಕಾಟೇರ ಪಿಕ್ಚರ್ ಹಾಕಿದ್ವು, 70 ದಿವಸ ಹೋಯ್ತು. ಭಾಳ 70 ದಿನ ಹೋಯ್ತು, ಇನ್ನೂ ಹೋಗೋದು ಪಿಕ್ಚರು.
70 ದಿನ ಓಡ್ತಲ್ಲಿ.
ಭಾಳ ಅದ್ಭುತ ಆಗಿತ್ತು ಪಿಕ್ಚರು.
ಅದ್ಭುತ.
ನಮ್ಮ ಇದ್ರಲ್ಲಿ ಏನಪ್ಪ ಅಂದ್ರೆ ಕಾಗದ ಅಂತ ಇವತ್ತು ಆಡಿಯನ್ಸ್ ಇವತ್ತು ನೋಡೋಂಥ ಜನ ತಗೋತಾ ಇಲ್ಲ.
ಹೌದು ಹೌದು. ಹಾ, ಖಂಡಿತ ಖಂಡಿತ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅದ್ಭುತಣ, ಅದ್ಭುತ.
ಹೌದೌದು. ನಮ್ಮ.
ಬಂಧುಗಳೇ, ನಮ್ಮ ಈ ಒಂದು ಪರಿಸರ ಸಂಪನ್ಮೂಲದ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ತಕ್ಕಂಥ ಇಲ್ಲಿ ನಮ್ಮ ಒಬ್ಬರು ಚಂದಾದಾರರಿದ್ದಾರೆ. ಸೊ ಅವರ ಒಂದು ಭೇಟಿಗಾಗಿ ಅಂತ ನಾನು ಇವತ್ತು ಆಗಮಿಸಿರ್ತೇನೆ. ಸೊ ರಾಘವೇಂದ್ರ ಥಿಯೇಟರ್ ಏನು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ರಾಘವೇಂದ್ರ ಥಿಯೇಟರ್ನಲ್ಲಿ ಏನು ಇಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಮ್ಯಾನೇಜರ್ ಇದ್ದರು, ಹಾಗೆ ಇಲ್ಲಿ ತಾತಪ್ಪ ಅವರು ಇದ್ದರು. ಈ ಸಿನಿಮಾದ ಬಗ್ಗೆ ಅವರು ಅವರ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಈಗಿನ ಯುವ ಪೀಳಿಗೆ ನೋಡಬಹುದಾದಂತಹ ಸಿನಿಮಾವೇ ಈ ಒಂದು ಕಾಗದ ಅಂತಕ್ಕಂಥ ಒಂದು ಸಿನಿಮಾ. ಇಂತಹ ಒಂದು ಅದ್ಭುತವಾದ ಸಿನಿಮಾಕ್ಕೆ ದಯವಿಟ್ಟು ಹೆಚ್ಚಿನ ಪ್ರೇಕ್ಷಕರು ಆಗಮಿಸಿ ಈ ಒಂದು ಸಿನಿಮಾದ ವೀಕ್ಷಣೆಯನ್ನು ಪಡೆಯಿರಿ ಅಂತ ಈ ಒಂದು ವಿಡಿಯೋನ ಎಲ್ಲರಿಗೂ, ಎಲ್ಲ ಸಿನಿ ಪ್ರಿಯರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕನ್ನಡ ಚಿತ್ರರಂಗವನ್ನು ಉಳಿಸ್ಕೊಳ್ಬೇಕು. ಆದ್ದರಿಂದ ದಯವಿಟ್ಟು ಚಿತ್ರಮಂದಿರಕ್ಕೆ ಆಗಮಿಸಿ ಸಿನಿಮಾಗಳನ್ನು ನೋಡಿ. ಯಾಕೆಂದರೆ ಅದರ ಒಂದು ಕ್ರೇಜೇ ತುಂಬ ಚೆನ್ನಾಗಿತ್ತು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಶಿವರಾಜ್ಕುಮಾರ್ ಇವ್ರ ಸಿನಿಮಾಗಳು ನೋಡಬೇಕಂದ್ರೆ ಬಹಳ ಅದ್ಭುತವಾಗಿತ್ತು. ಅದೇ ತರಹದ ನಮ್ಮ ಮುಂದಿನ ಪೀಳಿಗೆಗಾಗಿ ದಯವಿಟ್ಟು ಹೊಸಬರಿಗೂ ಸಹ ಹೆಚ್ಚಿನ ಉತ್ತೇಜನವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಅಕ್ಕವ್ರು ಬಂದರು. ಅಕ್ಕ ಬನ್ನಿ ಬನ್ನಿ ಬನ್ನಿ. ಸೊ ನಮ್ಮ ಚಂದಾದಾರರು ನಾಗವೇಣಿ ಅಕ್ಕವರು. ಸೊ ಇವತ್ತು ಇವ್ರು ಮಾಡಿರ್ತಕ್ಕಂಥ ಒಂದಷ್ಟು ಪುಣ್ಯದ ಕಾರ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ಅಂದ್ಬಿಟ್ಟು ನಾನು ಚಾಮರಾಜನಗರದಲ್ಲಿರೋದು. ಶ್ರೀ ಗುರುರಾಘವೇಂದ್ರ ಚಿತ್ರಮಂದಿರದಲ್ಲಿ ಪಿಕ್ಚರು ಕಾಗದ ಫಿಲಮು ಭಾಳ ಸೂಪರ್ ಆಗಿದೆ. ದಯವಿಟ್ಟು ಜನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸ್ವಲ್ಪ ಪ್ರಾಬ್ಲಮೇ ಆಗಿದೆ ಸಿಕ್ಕಾಪಟ್ಟೆ ಜನಗಳಿಗೆ. ಫಿಲಮ್ ಇಲ್ಲದೆ ಇದ್ದರೆ ಜನ ಬರಬೇಕು. ನಾವು ಎಷ್ಟು ಅಂತ ನೋಡ್ತಾನೆ ಇದೀವಿ, ಜನ ಯಾರು ಕಮ್ಮಿ ಬರ್ತಾ ಇರೋದು. ಮೊದಲಾದರೆ ಪುನೀತ್ ರಾಜ್ಕುಮಾರ್ ಇದ್ದಾಗ ಜನ ಬರ್ತಿದ್ರು, ಈಗ ಬರ್ತಾನೆ ಇಲ್ಲ ಜನ. ಸ್ವಲ್ಪ ಜನ ಸಿಕ್ಕಾಪಟ್ಟೆ ಜನ ಬಂದರೆ ನಮಗೂ ಒಳ್ಳೆಯದು, ಓನರ್ಗೂ ಒಳ್ಳೆಯದು, ವರ್ಕರ್ಗಳಿಗೂ ಒಳ್ಳೆಯದು, ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಬರಬೇಕು. ಈ ಮೊಬೈಲೆಲ್ಲ ನೋಡಬಾರ್ದು ಫಿಲಮ್ನ, ಥಿಯೇಟ್ರಿಗೆ ಬಂದು ನೋಡಬೇಕು. ನಾವು ಕೇಳ್ಕೊಳ್ಳೋದು ಅಷ್ಟೇ, ಇನ್ನೇನು ಇಲ್ಲ. ಜನ ಮಾತ್ರ ಬರಬೇಕು ದಯವಿಟ್ಟು.
ಬಂಧುಗಳೇ, ಇವತ್ತಿನ ಯುವ ಪೀಳಿಗೆ ನೋಡಬಹುದಂತ ಸಿನಿಮಾ ಈ ಒಂದು ಕಾಗದ ಅಂತಕ್ಕಂಥ ಒಂದು ಸಿನಿಮಾ. ದಯವಿಟ್ಟು ಪ್ರತಿಯೊಬ್ಬರು ಸಿನಿ ಪ್ರಿಯಕರು ದಯಮಾಡಿ ಈ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದು ಕಾಗದ ಸಿನಿಮಾಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಥಿಯೇಟರ್ನಲ್ಲೇ ಈ ಒಂದು ಸಿನಿಮಾವನ್ನು ವೀಕ್ಷಣೆ ಮಾಡಬೇಕಂತ ಈ ಒಂದು ವಿಡಿಯೋ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನಮ್ಮ ನಾಗವೇಣಿ ಅಕ್ಕವರು ಪರಿಸರ ಸಂಪನ್ಮೂಲದ ಬಗ್ಗೆ ಹೆಚ್ಚಿನ ಒಲವನ್ನು ನೀಡಿ ಅವರ ಒಂದು ಎರಡು ಅನಿಸಿಕೆಗಳನ್ನು ಸಹ ಈ ಒಂದು ಥಿಯೇಟರ್ನಲ್ಲಿ ಪಡೆದುಕೊಂಡಿದ್ದೇನೆ. ದಯಮಾಡಿ ನಮ್ಮ ಚಿತ್ರರಂಗಗಳು, ನಮ್ಮ ಕನ್ನಡ ಚಿತ್ರರಂಗಗಳು ಉಳ್ಕೋಬೇಕು. ಹಾಗೆ ನಮ್ಮ ಕನ್ನಡ ಸಿನಿಮಾಗಳು ಉಳಿವಿಗಾಗಿ, ಹಾಗೆ ಏನು ಥಿಯೇಟರ್ಗಳ ಉಳಿವಿಗಾಗಿ ಸಾಕಷ್ಟು ಕಡೆ ನಾನು ನೋಡಿದ್ದೀನಿ. ಸೊ ನಮ್ಮ ಕೊಳ್ಳೇಗಾಲದಲ್ಲಿ ಬಹಳ ಹೆಸರಾಂತ ಥಿಯೇಟರು ಶೋಭಾ ಟಾಕೀಸ್. ಶೋಭಾ ಟಾಕೀಸ್ ಅಂದರೆ ಬಹಳ ಹೆಸರನ್ನು ಹೊಂದಿತ್ತು. ಅದರಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಸಿನಿಮಾಗಳನ್ನು ನಾವು ವೀಕ್ಷಣೆ ಮಾಡಿದ್ವಿ. ಆ ಒಂದು ಥಿಯೇಟರ್ನ ಡೆಮಾಲಿಷ್ ಮಾಡಿಬಿಟ್ರು. ಯಾಕೆಂದರೆ ಜನ ಕಡಿಮೆ ಆಗ್ತಾ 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 ಏನು ಪ್ರಯೋಜನ ಇಲ್ಲ ಅಂತಕ್ಕಂಥ ಒಂದು ಅವರ ಮನೋ ಅರಿವಿನಿಂದ ಸೊ ಅವರು ಡೆಮಾಲಿಷ್ ಮಾಡ್ಬಿಟ್ರು. ಆ ಥರ ಆಗಬಾರ್ದು. ಸೊ ನಮ್ಮ ಕನ್ನಡ ಚಿತ್ರರಂಗ ಉಳ್ಕೋಬೇಕು, ಹಾಗೆ ಥಿಯೇಟರ್ಗಳು ಉಳ್ಕೋಬೇಕು. ಸೊ ನೋಡಿ, 5ರಿಂದ 6 ಜನಕ್ಕೂ ಸಹ ಸಿನಿಮಾ ತೋರಿಸ್ತಾರೆ ಅಂದರೆ ಅವ್ರಿಗೆ ಎಷ್ಟು ಲಾಸ್ ಆಗುತ್ತೆ. ಈ ಒಂದು ಥಿಯೇಟರ್ನ ಉಳಿವಿಗಾಗಿ ದಯವಿಟ್ಟು ಏನು ಮೊಬೈಲ್ಗಳಲ್ಲಿ ಮತ್ತು ಇನ್ನಿತರ ಅದೇನೋ ಹೇಳ್ತಾ ಇರ್ತಾರೆ ಪೈರೇಸಿ ಗೀರೇಸಿ ಅಂದ್ಕೊಂಡು, ಈ ಥರ ವೀಡಿಯೋಗಳನ್ನು ವೀಕ್ಷಣೆ ಮಾಡಬೇಡಿ. ಸೊ ಒಂದು ಇದಕ್ಕೆ ಆದ ಒಂದು ಸಮಯವನ್ನು ನಿಗದಿಪಡಿಸಿ ಥಿಯೇಟರ್ಗೆ ಆಗಮಿಸಿ ಸಿನಿಮಾಗಳನ್ನು ನೋಡಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.